ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹೊಸಹಳ್ಳಿ ಹೋಬಳಿಯ ಸೂಲದರಹಳ್ಳಿ ಗ್ರಾಮದ ರೈತರು ತಮ್ಮ ಬೆಳೆಗಳ ನಷ್ಟಕ್ಕೆ ಬಿಕ್ಕಟ್ಟು ಅನುಭವಿಸುತ್ತಿದ್ದಾರೆ. ಸ್ಥಳೀಯ ರೈತರು ಮಾಧ್ಯಮದ ಮೂಲಕ ತಮ್ಮ ಸಮಸ್ಯೆಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದು, ಜೆಎಸ್ಡಬ್ಲ್ಯೂ ಕಂಪನಿಯಿಂದ ನಿರ್ಮಾಣವಾಗುತ್ತಿರುವ ವಿದ್ಯುತ್ ಶೇಖರಣಾ ಘಟಕ ಅವರ ಬೆಳೆಗಳಿಗೆ ಹಾನಿ ಮಾಡ್ತಾ ಇದೆ ಅಂತ ಆರೋಪಿಸಿದ್ದಾರೆ. ರೈತರ ಬೆಳೆಗಳು ವಿಶೇಷವಾಗಿ ಟೊಮೆಟೊ, ಬೀನ್ಸ್, ಸೀಡ್ಸ್, ಸೌತೆಕಾಯಿ, ಶೇಂಗಾ, ತೊಗರಿ, ರಾಗಿ ಮತ್ತು ಇನ್ನಿತರ ಕಾಮಗಾರಿಯಿಂದ ಉಂಟಾದ ಮಣ್ಣಿನ ಧೂಳಿನಿಂದ ನಾಶವಾಗಿರುವುದಾಗಿ ಅವರು ಹೇಳಿದ್ದಾರೆ. ರೈತರು ಸಹಕಾರ ಪಡೆಯದೆ, ಬದಲಿಗೆ ಪರಿಹಾರ ಕೊಡದೆ ಈ ಕಾಮಗಾರಿಯನ್ನ ಮುಂದುವರಿಸುವುದನ್ನ ಖಂಡಿಸಿದ್ದಾರೆ. ಹದಗೆಟ್ಟ ಬೆಳೆಯ ನಷ್ಟವನ್ನ 10 ಲಕ್ಷಕ್ಕೂ ಮೀರಿದಂತೆ ಗಣನೆ ಮಾಡಲಾಗಿದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಇನ್ನು ರೈತರು ಸೂಚಿಸಿದಂತೆ ಸ್ಥಳಕ್ಕೆ ವಿಜಯನಗರ ಜಿಲ್ಲಾ ಎಸಿ, ಕೂಡ್ಲಿಗಿ ತಹಸೀಲ್ದಾರ್ ಭೇಟಿ ಕೊಟ್ಟು ಕಂಪನಿಯ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ತೋಟಗಾರಿಕಾ ಇಲಾಖೆಗೆ ಮಾಹಿತಿ ಕಳುಹಿಸಿ ಬೆಳೆಗಳಿಗೆ ಪರಿಹಾರ ಕೊಡುವಂತೆ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಸೂಲದರಹಳ್ಳಿ ಗ್ರಾಮಸ್ಥರು ಕೂಡ್ಲಿಗಿ ಶಾಸಕರು ಮತ್ತು ಸರ್ಕಾರದ ಗಮನಕ್ಕೆ ತಮ್ಮ ಸಮಸ್ಯೆಯನ್ನ ತಲುಪಿಸುವಂತೆ ಮನವಿ ಮಾಡಿದ್ದಾರೆ. ರೈತಾಪಿ ಕುಟುಂಬಗಳು ಉದಾಹರಣೆಗೆ ಕನ್ನಿಪಾಲಯ್ಯ, ಓಬಮ್ಮ, ಕೃಷ್ಣಪ್ಪ, ಮಂಜಮ್ಮ, ರತ್ನಮ್ಮ, ಗೆಜ್ಜೆಲ್ಲಿ ಓಬಣ್ಣ, ಮಾರಣ್ಣ, ಮಲ್ಲಿಕಾರ್ಜುನ, ರಮೇಶ್, ಸೋಲ್ದರಹಳ್ಳಿ ಬಸವರಾಜ್ ತಮ್ಮ ಬೆಳೆಗಳಿಗೆ ನಷ್ಟ ಪರಿಹಾರ ಕೊಡುವಂತೆ ಹೋರಾಟವನ್ನ ಮಾಧ್ಯಮದ ಮೂಲಕ ಮುಂದಿಟ್ಟಿದ್ದಾರೆ.
अरे ये बोलते हो बोलते लोड करना।
ನಾವು 2 ತಿಂಗಳ ಫಲ ಇದು ಹೋಗತಕ್ಕನ ಕೆಲಸ ನಿಲ್ಸ್ರಿ, ನೀವೇನು ಪರಿಹಾರ ಕೊಟ್ಟಿಲ್ಲ ಅಂದೆ.
ಊಟ ಗುಟ್ಟ ಏನು
ಅದು ಇವಾಗ ಎಲ್ಲ ರಂಗೋಲಿ ಬಿದ್ದು ಬಿಟ್ಟದ, ಹೋಗ್ಬಿಡ್ತತಿ ಇನ್ನೊಂದು ವಾರಕ್ಕೆ. ನಾವೇನ್ ಮಾಡೋಣ?
ಊಟ ಏನು ಮಾಡೋಕ್ಕಾಗಲ್ಲ.
ಅವನ
ಪಶ್ಚಿಮಕ್ಕೆ ನಮ್ಮ ಹೊಲ ಐತೆ, ಪಕ್ಕಕ್ಕೆ ಇರೋದು.
ಹಾಂ ಹಾಂ ಹಾಂ.
ಹಂಗಾಗಿ ನಾವು ರೈತರು 8 ಎಕರೆ 54 ಸೆಂಟ್ಸ್ ಐತೆ.
ನಿಮ್ಮದು?
ಹಾಂ, ನಮ್ಮದು. ಇದಕ್ಕೆ ಎಲ್ಲ ಮಲ್ಚಿಂಗು, ಡ್ರಿಪ್ಪು, ನ್ಯಾಟ್ರಲ್ಲು ಇವನ್ನೆಲ್ಲ ಹಾಕಿ ಸೌತೆ, ಟಮಾಟೆ, ಶೇಂಗಾ, ತೊಗರಿ, ರಾಗಿ ಮತ್ತು ಬೀನ್ಸು ಇವನ್ನೆಲ್ಲ ಹಾಕಿದ್ವಿ ಸರ್.
ಹಾಂ ಹಾಂ.
ಹಂಗಾಗಿ ತರಕಾರಿ ಬೆಳೆ, ಮೆಣಸಿನ್ಕಾಯಿ, ಈ ತರಕಾರಿ ಬೆಳೆ ಜಾಸ್ತಿ ಹಾಕಿದ್ವಿ.
ತರಕಾರಿ ಬೆಳೆಗಳು ಜಾಸ್ತಿ ಹಾಕಿದೆ. ಹಾಂ ಹಾಂ. ಹ್ಞೂ.
ಹಂಗಾಗಿ ಇದು ಲಕ್ಷಾನುಗಟ್ಟಲೆ ಖರ್ಚು ಬಂದ್ಬಿಡುತ್ತೆ. ಹೋದ ಸರಿ ಮಳೆ ಬಂದು ಸ್ವಲ್ಪ ನಮಗೆ ಬೆಲೆದು ಅಷ್ಟು ಕಷ್ಟ ಆಗೋದು. ಈ ಸರಿನಾದ್ರೂ ಬೆಲೆ ಬಂದ ಟೈಮಾಗೆ ಈ JSW ಕಂಪ್ನಿಯಿಂದ ಧೂಳು ಬಂದು ಹಂಗಾಗಿ ಎಲ್ಲ ಈ ಥರ ಹೂವೆಲ್ಲ ಡ್ರಾಪ್ ಆಗಿ, ಈ ಥರ ಹೂವೆಲ್ಲ ಡ್ರಾಪ್ ಆಗಿ ನಾವು ಮಾಡಿದ್ದಕ್ಕಂಥ ಬೆಳೆಗೆ ಇದು ಏನು ಫಲ ಸಿಗ್ತಾ ಇಲ್ಲ.
ಫಲ ಸಿಗ್ತಾ
ಅದರಿಂದ
ನಿಮಗೆ ಏನಾನ ಕಂಪ್ನಿಯವರು ಏನಾನ ನಿಮಗೆ ಪರಿಹಾರ ಗಿರಿಹಾರ ಏನಾನ ಕೊಟ್ಟಿದ್ದಾರಾ?
ಅದನ್ನ ಈಗ 15 ದಿನದಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾನು ಸಂತೋಷ್ ಕುಮಾರ್ ಅಂತೇಳಿ, ನಾನು ಅಂಬೇಡ್ಕರ್ ಯುವಸೇನೆ ಜಿಲ್ಲಾಧ್ಯಕ್ಷರು. ಈಗ 15 ದಿನದಿಂದ ಹಿಂಗೆ ಕೇಳ್ತಾ ಇದೀವಿ ಅಣ್ಣ, ಕೊಡ್ತಾ ಇಲ್ಲ ಅಂತೇಳಿ ನಮ್ಗೆ ಕರೆ ಮಾಡಿದ್ರು. ಯಾಕೆ ಕೊಡ್ತಾ ಇಲ್ಲ, ನೀವೇನು ಪರಿಹಾರ ತಗೋಬೇಕಾಯ್ತಲ್ಲ ಮತ್ತೆ ಅಂತಂದ್ರು. ಇಲ್ಲ ಅಣ್ಣ, ತಹಶೀಲ್ದಾರ್ ಮೇಡಮ್ ಅವರು ಒಂದ್ಸಲ ಬಂದು ಹೋದ್ರು. ಬಂದಾಗ ನಮ್ಮನ್ನ ಕರೀತಾರೆ ಅಂತೇಳಿ ನಾವು ನೋಡ್ತಿದ್ವಿ. ನಾವು ಬರೋದ್ರೊಳಗೆ ಅವರು ಮೇಡಮ್ ಅವ್ರು ಹೋಗ್ಬಿಟ್ರು.
ತಹಶೀಲ್ದಾರ್ ಮೇಡಮ್ ಅವ್ರು ಬಂದಿದ್ದಾರೆ, ಗಮನಕ್ಕೆ ಬಂದಿದೆ ಅವ್ರಿಗೆ, ವಿಲೇಜ್ ಅಕೌಂಟ್ RI ಅವ್ರು ಏನೋ ಬಂದಿದಾರ?
ಬಂದಿದ್ರಂತೆ. ನಿನ್ನೆ ಬಂದಿದ್ರು,
ವಿಸಿಟ್ ಮಾಡಿದ್ರು,
ಏನು ಹೇಳಿದ್ರು?
ಬಂದು ಏನಂತ ಹೇಳಿದ್ರು, ಇಲ್ಲ ನಾವು ನಾಳೆ ಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಡ್ ಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಡ್ಬಂದು ನಿಮ್ಮ ಬೆಳೆ ಎಷ್ಟು ನಷ್ಟ ಆಗೈತೆ, ಏನು ಸಮಸ್ಯೆ ಆಗೈತೆ, ಇದನ್ನೆಲ್ಲ ನಾವು ಪರಿಹಾರ ಕೊಡಿಸ್ತೀವಿ, ಇದಕ್ಕೆ ಅವರಿಗೆ ತಹಸೀಲ್ದಾರ್ ಆ ಕಂಪ್ನಿಗೆ ಒಂದು ನೋಟಿಸ್ ಮಾಡ್ತು ಅಂತ ಹೇಳಿದ್ರು. ಆದ್ರೆ ಇವತ್ತು ಬಂದಿಲ್ಲ ಅವರು, ಯಾರು ಬಂದಿಲ್ಲ.
ಹೌದ್ರಾ? ಇವಾಗ ಯಾರು ಬಂದಿದ್ರು ಅಧಿಕಾರಿಗಳು?
ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಬಂದಿದ್ರು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಅಲ್ಲಿ ಏನು ಡಿಕ್ಕಿಂಗ್ ಮಾಡ್ತಾ ಇದಾರಲ್ಲ ಮಣ್ಣು, ಆ ಮಣ್ಣು ಡಿಕ್ಕಿಂಗ್ ಆ ಒಂದ್ ಸರ್ವೆ ನಂಬರ್ ಇಂದ ಇನ್ನೊಂದ್ ಸರ್ವೆ ನಂಬರ್ಗೆ ಡಂಪಿಂಗ್ ಮಾಡ್ತಾ ಇದಾರೆ ಮಣ್ಣನ್ನು.
ಎಷ್ಟಡಿ ಸುಮಾರು?
ಸುಮಾರು ಅಂದ್ರೆ ಒಂದು 7-8 10 ಅಡಿ ಡಂಪಿಂಗ್ ಮಾಡ್ತಾ ಇದಾರೆ, ಒಂದು 10 ಅಡಿ.
ಒಂದು ಹೊಲದಾಗ್ಲಿಂದ ಇನ್ನೊಂದು ಹೊಲಕ್ಕೆ,
ಇನ್ನೊಂದು ಹೊಲಕ್ಕೆ, ಒಂದ್ ಸರ್ವೆ ನಂಬರ್ ಹೊಲದಿಂದ ಇನ್ನೊಂದು ಸರ್ವೆ ನಂಬರ್ ಹೊಲಕ್ಕೆ.
ಪರ್ಮಿಷನ್ ತಗೊಂಡಿದಾರಂತೆ ಅವರು?
ಪರ್ಮಿಷನ್ ತಗೊಂಡಿಲ್ಲ ಅವರು. ಅವರು ಯಾವುದೇ ಒಂದು ಪರ್ಮಿಷನ್ ತಗೊಂಡಿಲ್ಲ. ಬೆಳಿಗ್ಗೆ ನಾವು ವಿಲೇಜ್ ಅಕೌಂಟ್ರಿಗೂ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ನಾವು ಯಾವುದೋ ಕಂದಾಯ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ PDOನ ಕೇಳಿದ್ವಿ, ಸರ್ ನೀವೇನಾದ್ರೂ NA ಕೊಟ್ಟಿದ್ರಾ ಅಥವಾ ಏನಾದ್ರು ಪರ್ಮಿಷನ್ ಕೊಟ್ಟಿದ್ರ? ನಾವು ಪರ್ಮಿಷನ್ ಕೊಟ್ಟಿಲ್ಲ, NA ನಾವು NOC ಕೊಟ್ಟಿಲ್ಲ ಅಂತ ಹೇಳಿದ್ರು ಅವರು ಕೂಡ.
ವಿಶ್ವಾಸಕ್ಕೆ
ಕೇರ್ ಎಂಬುದಿಲ್ಲ ಅವರು.
ಹಾಂ ಹಾಂ ಹಾಂ
ಯಾವೂರಪ್ಪ ಅಂಬೋದಿಲ್ಲ. ನಾವು ಬಂದು ತರಿದಾಗ ಕರ್ಕೊಂತಾರ, ಬಂದು ಮಾತಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹಾಂ, ಏನು ಏನು ಪರಿಹಾರ ಏನಿಲ್ಲ,
ಮಾತಾಡಿ ಏನಿಲ್ಲ,
ಏನಿಲ್ಲ.
ಬರೀ ಸುಮ್ಮನೆ ಮಾತಾಡಿ ಕಳಿಸ್ಬಿಡ್ತಾರೆ.
ಸುಮ್ಮನೆ ಮಾತಾಡಿ ಕಳ್ಸ ಸುಮ್ಮನೆ.
ನಂಬರ್ ಅದೇ ಇವ್ರಿಗೆ
ಇಲ್ಲಿ ಯಾಕೆ ಬರ್ರ ಬಂದಡಿಗೆ
ಹ್ಞೂ
ಬರ್ಬೇಕಲ್ಲ
ಹೋಗ್ತಾರೆ.
ಹ್ಞೂ
ನಾವು ಮನೆಗೆ ಹೋದಾಡಿಗೆ ಹಾಕ್ಬಿಡ್ತಾರೆ.
ಆ ನ್ಯೂಸ್ ಈ ಮೊಬೈಲ್ ಬರಂಗ್ ಮಾಡಿ.
ಹಾಂ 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 ಹೇಳಾರಿಲ್ಲ ಕೇಳಾರಿಲ್ದಂಗೆ ಆಯ್ತು.
ನಮ್ಮ ಮನೆ ಹಾಂ ಹೇಳೋದ್ರೆ ಕೇಳಲ್ಲ ಅಲ್ಲಿ ಅವ್ರು ದೊಡ್ಡ.
ಶಾಸಕರ ಗಮನಕ್ಕೆ ಏನು ಹಾಕಿದ್ದೀರಾ?
ಹಾಂ,
ಯಾರಿಗಿಲ್ಲ ಸರ್, ನಾವು ಸುಮ್ಮನೆ ನಾವೇ ಹೇಳಿದ್ವಿ, ಇಲ್ಲಿ ಫಲ ಐತೆ, 2 ತಿಂಗಳು ನಿಲ್ಲಿಸಿ ಆಮೇಲೆ ಮಾಡ್ಕೊಳ್ರಂದ್ವ.
ಇಲ್ಲ ಸರ್, ಯಾರಿಗೂ.
ಹ್ಞೂ
ನಾವ್ ಅದು ಓದಾಟಿಗೆ ನೋಡಿ ಎಷ್ಟು ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ ಎಲ್ಲ ಊಟ ಮಾಡಕ್ಕಾರೆಲ್ಲ ಊಟದಾಗೆಲ್ಲ ಮಣ್ಣೆಲ್ಲ.
ಇಲ್ಲಿ ಮಣ್ಣು ಇರ್ಬೇಡ್ರಿ. ಹಾಂ, ಎಲ್ಲ ಮಣ್ಣು,
ಎಲ್ಲ ಮಣ್ಣು.
ಎಲ್ಲ ಧೂಳೆಲ್ಲ.
ಹಾಂ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.